8ನೇ ತರಗತಿ ವಿದ್ಯಾರ್ಥಿ abhishek ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾನೆ.
ನಮಸ್ಕಾರ ರೀ ಅಣ್ಣವ್ರೆ, ಅಕ್ಕೋರೆ, ಶರಣ್ರಿ ಸಾಹೇಬ್ರೆ. ನಾನು ಯಾವ ಊರು ಭಾಷೆ ಮಾತಾಡಕತ್ತೀನಿ ಅಂತ ನೀವು ಖಾತ್ರಿ ಮಾಡ್ಕೊಂಡ್ರೇನು? ಖಾತ್ರಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಾನು ನಮ್ಮ ಉತ್ತರ ಕರ್ನಾಟಕ ಭಾಷೆ ಮಾತಾಡಕ್ ಕುಂತೀನಿ. ಹೌದು, ಏನ್ರಿ ಭಾಳ ಮಂದಿ ಕಾಣಕ್ಕೆ ಕತ್ತಿಲ್ಲ, ಮನೆಗೆ ರಜಾ ಅಂತ ಇದ್ದಾರೆ. ಹಿಂಗಾದ್ರೆ ನಾವು ನಮ್ಮ ಕನ್ನಡದ ಬಗ್ಗೆ ಹೆಂಗ್ರಿ ತಿಳ್ಕೊಬೇಕು? ಮನೆಯಾಗಿದ್ರೆ ನಮ್ಮ ಕನ್ನಡದ ಬಗ್ಗೆ ಹೆಂಗ್ರಿ ಗೊತ್ತಾಗ್ತೈತಿ? ಅದಿರ್ಲಿ, ಏನ್ರಿ ಭಾಳ ಚಲೋ ಮಾಡಕತ್ತಾರಂತ ನಮ್ಮ ಕನ್ನಡ ರಾಜ್ಯೋತ್ಸವ ನಮ್ಮ ಶಾಲ್ಯಾಗ, ಅದಕ್ಕೆ ನೋಡ್ರಿ ನಾನು ಬಂದೀನಿ. ಸರಿ, ಈಗ ನಾವು ನಮ್ಮ ಕನ್ನಡ ಮಿಸ್ ಜೊತೆ ಮಾತಾಡೋಣ ಬರ್ರಿ. ಮೇಡಮ್ ಅವರೇ, ಚೆನ್ನಾಗಿದ್ದೀರೇನ್ರಿ ಮೇಡಮ್ ಅವರೇ?
ನಾನ್ ಬಾಳ್ ಚಲೋ ಅದೀನ್ರಿ, ನೀವ್ ಹ್ಯಾಂಗ್ ಅದೀರಿ?
ನಾವು ಚಲೋ ಇದೀವಿ ನೋಡ್ರಿ. ನೋಡ್ರಿ, ನಿಮ್ಮೊಟ್ಟು ಮಾತಾಡ್ಬೇಕಂತ ನಾವು ಮನೆಯಿಂದ ಪುಂಡೆ ಪಲ್ಯ ರೊಟ್ಟಿ ತಿನ್ಕೊಂಡ್ ಬಂದಿ ನೋಡ್ರಿ, ನಿಮ್ ಸಮ ಮಾತಾಡಕಂತ.
ರೊಟ್ಟಿ ತಿಂದ್ ಬಂದೀರಿ?
ಹಾ ರೀ, ನಾವು ನಿಮ್ಗಂತ ರೊಟ್ಟಿ ತಂದಿಲ್ರಿ, ನಿಮ್ಮೆಲ್ಲರೂ ಸೇರ್ಸಿ ಬರ್ರಿ.
ನೀವು
ಆಮೇಲೆ ಮತ್ತೆ ನಾವು ಎಲ್ಲರೂ ಸೇರ್ತೀವಿ ನೋಡ್ರಿ.
ಆತ್ರಿ, ಈಗ ತಿನ್ನೋದ್ ಬೇಡ್ರಿ, ಈಗ ತಿಂದ್ರೆ ಮಂದಿ ಎಲ್ಲ ನಮ್ಮನ್ನೇ ನೋಡಕತ್ತಾರ. ಕಾರ್ಯಕ್ರಮ ಮುಗಿದ್ಮೇಲೆ ತಿನ್ನೋಣ, ಮರಿಬಾರ್ದು, ನೆನ್ಪ ಮರಿಯಂಗಿಲ್ರಿ ಈ ಮಾತು.
ಹಾ ಸರಿ. ಹಾ ಸರಿ, ನಿಮ್ಗೂ ಸೇರ್ಸಿ ತಂದಿನ್ರಿ, ನೀವು ಬಂದ್ಬಿಡ್ರಿ, ಮಾತಾಡಿದ್ಮೇಲೆ ತಿನ್ಬಿಡ್ರಿ ಎಲ್ಲಾರು.
ಧನ್ಯವಾದಗಳು.
ಧನ್ಯವಾದ.
ಶರಣ್ರಿ ಅಪ್ಪ, ಶರಣ್ರಿ. ಮಕ್ಳ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ಬೇಕು ಅಂತ ಏನು ಇಲ್ಲ. ಅಂದ್ರೆ ನಮ್ಮ ಬೇರೆ ಬೇರೆ ಎಂತ ಮಾರಾಯರ ಮಂಡೆ ಸುಡ್ಲಿಕತ್ತದ? ಈ ಕಡೆ ಕೇಳಿ ಎಲ್ಲ ಮಂಗಳೂರ್ ಭಾಷೆ ಎಂತ ಮಾತಾಡ್ತಾರೆ ಅಂತ.
ನಾನು ಎಂತ ಊರಿನ ಭಾಷೆ ಮಾತಾಡ್ತಾ ಉಂಟು ಗೊತ್ತುಂಟ ನಿಮ್ಗೆಲ್ಲರಿಗೂ? ಎಂತ ಊರಿಂದ ಹೇಳಿ? ಹಾ, ಸರಿಯಾಗಿ ಹೇಳಿದ್ರಿ ನೋಡಿ, ನಾನ್ ನಮ್ಮ ಮಂಗಳೂರು ಭಾಷೆ ಮಾತಾಡ್ತಾ ಉಂಟು. ಹುಯ್, ಇಲ್ಲಿ ನೋಡಿ ಮಾರ್ರೆ, ಎಷ್ಟು ಮಂದಿ ಜನ ಉಂಟು ಇಲ್ಲಿ, ಎಷ್ಟು ಬಿಸಿಲು ಉಂಟಲ್ಲ ಇಲ್ಲಿ. ಬಿಸಿಲಿನಿಂದ ನಿಮ್ಮ ಮಂಡೆಯಲ್ಲಿರುವ ಕೂದಲು ನಮ್ಮ ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತದೆ ಆಯ್ತಾ, ಅದನ್ನ ತಂದ್ಕೊಡ್ತೀನಿ, ನೀವೆಲ್ಲ ಹಚ್ಕೊಳ್ಳಿ, ನಿಮ್ಮ ಮಂಡೆಯಲ್ಲಿರುವ ಕೂದಲು ಬೆಳೆಯುತ್ತದೆ ಆಯ್ತಾ. ಧನ್ಯವಾದ.
ನಮ್ಮ ಮಕ್ಕಳು ತುಂಬಾ ಚಿಕ್ಕವರಿದ್ದಾರೆ ಮಾರಾಯರೆ, ಕಾಡ್ನಲ್ಲಿ ಹೋಗಿ ನೀವೇ ಸೊಪ್ಪು ತನ್ನಿ ಆಯ್ತಾ?
ಆಯ್ತು ಮಾಡಿ.
ಧನ್ಯವಾದಗಳು. ಮಕ್ಕಳ, ಬೇರೆ ಕಡೆಗೆ ಹೋಗ್ಬೇಕು ಅಂತ ಏನಿಲ್ಲ.